ನನಗೂ ಕುತೂಹಲ ಇದೆ. ಅದರ ಉದ್ದೇಶ ಒಂದೇ, ಎಲ್ಲರೂ ನಾವೆಲ್ಲ ಒಂದು ಅಂತ, ಒಂದು ಫ್ಯಾಮಿಲಿ, ಒನ್ ಇಂಡಸ್ಟ್ರಿ ಅಂತ ಹೇಳಿ. ಇದ್ರ ಹಿಂದೆ ನಾವು ಹಲವಾರು ಟೂರ್ನಮೆಂಟ್ಗಳನ್ನ ಆಡಿದ್ವಿ, ಜೊತೆ ಜೊತೆಗೆ ಆಡಿದ್ವಿ, ಎಲ್ಲನೂ ಚೆನ್ನಾಗಾಯಿತು. ಸೊ ಅದೆಲ್ಲ ನೋಡಿದ್ರೆ ಒಳ್ಳೆ ಬೆಳವಣಿಗೆ ಇದು ಇಂಡಸ್ಟ್ರಿಗೆ. ಯಾಕಂದರೆ ನಾವು ಎಲ್ಲರೂ ಸೇರೋದೇ ಒಂದು ಅಪರೂಪ. ಬರೀ ಶೂಟಿಂಗಲ್ಲೋ ಫಂಕ್ಷನಲ್ಲೋ ಸೇರ್ತಾ ಇರ್ತೀವಿ. ಬಟ್ ಈಗ ಒಂದು ಟೂರ್ನಮೆಂಟ್ ಆದ ತಕ್ಷಣ ಇನ್ನೊಂದು ಟೂರ್ನಮೆಂಟ್ ಸೇರ್ತಾ ಇದ್ದೀವಿ. ಅದರಲ್ಲೂ ಆರ್ಟಿಸ್ಟ್ಗಳು ಅವ್ರದ್ದು ಸಿನಿಮಾ ಡೇಟ್ಸ್ನ ಮ್ಯಾನೇಜ್ ಮಾಡಿಕೊಂಡು ಅಲ್ಲಿ ಬಂದು ಜಾಯ್ನ್ ಆಗ್ತಾ ಇದ್ದಾರೆ. ಅದು ಭಾರಿ ಖುಷಿ ಇದೆ ಒಂದು. ಆಮೇಲೆ ಫಿಟ್ನೆಸ್ಸು ಇಂಪ್ರೂವ್ ಆಗ್ತಾಯಿದೆ ಆರ್ಟಿಸ್ಟ್ಗಳದ್ದು. ಸೊ ಒಂದು ಒಳ್ಳೆ ಬೆಳವಣಿಗೆ ಇದು, ಒಳ್ಳೆ ರಿಲೇಷನ್ ಬಿಲ್ಡಪ್ ಆಗುತ್ತೆ. ಈ ಒಂದು KCL success ಆಗುತ್ತೆ. ಯಾಕೆ ಅಂತಂದರೆ ಈ ಹಿಂದೆ ಬಂದಿರೋ ಟೂರ್ನಮೆಂಟ್ಸು ಎಲ್ಲ ಸಕ್ಸಸ್ ಆಗ್ತಾ ಬಂದಿದೆ. ಸೊ ಎಲ್ಲರೂ ಕೋಆಪ್ರೇಷನ್ ಇದೆ. ಹಾಗೆ ಆರ್ಗನೈಸರ್ಸು ತುಂಬ ಚೆನ್ನಾಗಿ ನೋಡ್ಕೊತಾರೆ ಆರ್ಟಿಸ್ಟ್ಗಳನ್ನ, ಹಾಗೆ ಆರ್ಟಿಸ್ಟ್ಗಳು ಕೋಆಪ್ರೇಷನ್ ಇದೆ. ಹೀಗಾಗಿ ಒಬ್ರು ಇವ್ರು ಬಿಟ್ಟರೆ ಅವರಿಲ್ಲ, ಅವ್ರು ಬಿಟ್ಟರೆ ಇವರಿಲ್ಲ, ಇಬ್ರಿಗೂ ಬೇಕೇ ಬೇಕು. ಸೊ ಒಂದು ಫ್ಯಾಮ್ಲಿ ಇದ್ದಂಗೆ. ಸೊ ಎಲ್ಲ ಸೇರಿ ಆಡ್ತಾಯಿದ್ದೀವಿ, ಎಲ್ಲ ಸೇರಿ ಎಂಜಾಯ್ ಮಾಡ್ತಾಯಿದ್ದೀವಿ. Main thing is fitness and ಬೆಳಗ್ಗೆಯಿಂದ ರಾತ್ರಿ ಶೂಟಿಂಗ್ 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 ಒಂದು ಮೈಂಡ್ ರಿಲ್ಯಾಕ್ಸೇಷನ್ ಅಂತ ಒಂದಿರುತ್ತೆ. ಸೊ Dubai ಗೆ ಹೋಗಿ ಆಡ್ತಾಯಿದ್ವಿ. ಇದ್ರ ಹಿಂದೆನೂ ನಾವು ರಾಜ್ ಕಪ್ಪಲ್ಲೂ ಆಡಿದ್ವಿ. ಸೊ ಈಗಲೂ ಸಹಜ ಎಲ್ಲ ಪ್ಲ್ಯಾನ್ ಮಾಡ್ತಾಯಿದ್ದಾರೆ. ಒಂದು Dubai ಒಂದು ತವ್ರ ಮನೆ ಥರ ಹೋಗಿದೆ, ಹೋಗೋದು ಬರೋದು ಹೋಗೋದು ಬರೋದಾಗಿದೆ. ಸಿನಿಮಾ ನಾವು ಶೂಟಿಂಗು ಸಾಂಗ್ ಹೋಗ್ತಿಲ್ಲ ಅಂದರೆ ಅಟ್ಲೀಸ್ಟು ಆಡೋಕ್ಕಾರ ಹೋಗ್ತಾ ಇದೀವಿ, ಒಂದು ಖುಷಿ ಇದೆ. ಎಲ್ಲ ಸರಿ ಟ್ರಾವೆಲ್ ಮಾಡ್ತೀವಿ, ಎಲ್ಲ ಸರಿ ಆಡ್ತೀವಿ, ಅದೇ ಭಾಳ ಖುಷಿ.
ಸರ್, ಇಲ್ಲೇ ಬೆಂಗಳೂರಲ್ಲಿ ಅನಿವಾಸಿ
ಆದಿವಾಸಿ ಕನ್ನಡಿಗರಿಗೋಸ್ಕರ ಅಲ್ಲಿ ಆಡ್ತಾ ಇದ್ದಾರೆ. ಅನಿವಾಸಿ, ಸಾರಿ.
ಹೇಳಿ, ಇನ್ನೊಂದ್ಸಲ ಹೇಳಿ.
ಸರ್ ಸರ್
ಅಲ್ಲಿ ಅನಿವಾಸಿ ಕನ್ನಡಿಗರಲ್ಲಿ ಇದಾರಲ್ಲ, ಅವ್ರಿಗೋಸ್ಕರ ಅವ್ರ ಜೊತೆ ನೀವು cricket ಆಡ್ತಾ ಇದ್ದೀರಾ, ಅವ್ರು ಆರ್ಗನೈಸ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ.
ಹೌದು ಸರ್, ಒಂದು ಕನ್ನಡದವ್ರು ಎಲ್ಲೇ ಇದ್ರೂ ನಾವು ಅವ್ರಿಗೆ ಸಪೋರ್ಟ್ ಮಾಡೇ ಮಾಡ್ತೀವಿ. ಸೊ ಅವ್ರ ಆಸೆ ಕನ್ನಡ ಇಂಡಸ್ಟ್ರಿಯವರು ಬಂದಲ್ಲಿ ಆಡಬೇಕು ಅಂತ. ಸೊ ಹಾಗಾಗಿ ಡ್ಯಾನ್ಸ್ ಮಾಸ್ಟರ್ ಮಯೂರ್ ಮಾಸ್ಟರ್ ಬಂದು ನಮ್ಮನ್ನೆಲ್ಲ ಕೇಳ್ಕೊಂಡ್ರು, ಇಲ್ಲ ಸರ್ ಹಿಂಗಿದೆ, ಹೆಲ್ಪ್ ಮಾಡೋಣ, ಒಂದು ಆರ್ಗನೈಸ್ ಮಾಡೋಣ, ತುಂಬ ಆಸೆ ಇದೆ ಅವರಿಗೆ ಅಂದರೆ. ಸರಿ ಸರ್, ಕನ್ನಡದವ್ರು ಎಲ್ಲಾದ್ರೆ ಏನೇ ಆಸೆ ಇದ್ದರೂ ನಾವು ಪೂರೈಸ್ತೀವಿ, ಬನ್ನಿ ನಿಮ್ಮ ಜೊತೆ ಇದ್ದೀವಿ ಅಂತೇಳಿ ನಾವು ಇಲ್ಲಿ ಬಂದಿದ್ದೀವಿ.
ಸರ್, ಚೇತನ್ ಸರ್ನು ಒಂದು ಟೀಮ್ ಕ್ಯಾಪ್ಟನ್ ಆಗಿ ನೋಡ್ಬೋದಾ ಈ ಟೂರ್ನಮೆಂಟಲ್ಲಿ?
ನಾನಿಲ್ಲಿ ಬಂದಿದ್ದೀನಿ, ಏನು ಐಕಾನ್ ಏನೋ ಮಾಡಿದ್ದಾರೆ ಅನ್ಸುತ್ತೆ ನನಗೆ. ಸೊ ಹೇಳಿದ್ರೆ ನಾವು ಬ್ಲೈಂಡಾಗಿ ಬಂದ್ಬಿಡ್ತೀವಿ, ಯಾಕಂದರೆ ನಮಗೆ ನಾವು ಸ್ಥಾನಮಾನ ಅಂತ ಕೊಟ್ಟೇ ಇರ್ತಾರೆ. ಯಾಕಂದರೆ ಇಂಡಸ್ಟ್ರಿಗೆ ಬಂದು 25 ವರ್ಷ ಆಯಿತು, ಒಂದು 300 ಸಿನಿಮಾ ಆಯಿತು. ಸೊ ಆ ಸೀನಿಯಾರಿಟಿ ಇದೆ, ಪ್ಲಸ್ ನಾನು cricket player, shuttle player. So ಅದ್ರ ಸ್ಥಾನಮಾನ ಒಂದಿರುತ್ತೆ. ಎಲ್ಲಿ ಮರ್ಯಾದೆ ಇರುತ್ತೋ, ಎಲ್ಲಿ ನಮ್ಗೆ welcome ಇರುತ್ತೋ ಅಲ್ಲಿ ನಾನು ಇರ್ತೀನಿ.
ಸರ್, ಮಾರ್ಚ್ ತಿಂಗಳು ಇಲ್ಲೇ ಇಷ್ಟೊಂದು ಬಿಸಿ ಬೇಸಿಗೆ ಇದೆ, ಇನ್ನು Dubai ಲಿ ತುಂಬಾ ಡಬಲ್ ಇರುತ್ತೆ. ಅಷ್ಟಿದ್ರು ಕೂಡ cricket ಆಡ್ತಿರಲ್ಲ, ಹೇಗೆ?
ಅದೇ ಸರ್, ಅಲ್ಲಿ ಶೂಟಿಂಗಲ್ಲಿ ನಮಗೆ ಛತ್ರಿ ಹಿಡಿಯೋಕ್ಕೆ ಅಸಿಸ್ಟೆಂಟ್ಗಳು ಇರ್ತಾರೆ ಸರ್. ಇಲ್ಲಿ ಛತ್ರಿ ಹಿಡಿತಿರಲ್ಲ, ಆ ಹ್ಯಾಟ್ ಇರುತ್ತಲ್ಲ, ಅದೇ ಛತ್ರಿ ನಮಗೆ. ಬಟ್ ಡಿಹೈಡ್ರೇಷನ್ ಆಗತ್ತೆ, ಅದು ನಾವು ಹೆಲ್ತ್ ವೈಸ್ ನಾವು ಭಾಳ ಹುಷಾರಾಗಿರ್ಬೇಕು. ಯಾಕಂದರೆ
ನಮ್ಮ ರಾಜ್ಯದಲ್ಲೂ ನಡೀಬೋದೇನೋ, ನಮ್ಮ ರಾಜ್ಯದಲ್ಲೂ ಕೂಡ ಆಗ್ಬೋದಲ್ವಾ?
ಮುಂದೆ ಆಗುತ್ತೆ.
ಮುಂದೆ ಆಗುತ್ತಾ?
ಆಗತ್ತೆ, ಆಗತ್ತೆ, ಡೆಫಿನೆಟ್ ಆಗತ್ತೆ. ನಾವು ಅದೇ ಆಶಿಸ್ತೀವಿ. ಈಗ ಅವ್ರು ಆದಿವಾಸಿಯವ್ರು ಕೇಳ್ಕೊಂಡಿದಾರಂತ ಅಲ್ಲಿ ಹೋಗಿದ್ದೀವಿ, ನೆಕ್ಸ್ಟ್ ನಾವು ಇಲ್ಲೇ ಆಡೇ ಆಡ್ತೀವಿ.
ಆದರೆ ರಿಲ್ಯಾಕ್ಸು ಒಂದು, ಇದು ಒಂದು ಪ್ರೀತಿನೂ ಹೌದು ನಮಗೆ. ನಾವು ಸ್ಕೂಲು ಕಾಲೇಜ್ ಟೈಮಿಂದನೂ ಒಂದು cricket ಮೇಲೆ ಒಂದು ಆಸೆ ಪ್ರೀತಿ ಇತ್ತು ನಮಗೆ. ನಮ್ಮ ಪ್ರೊಫೆಷನ್ ಚೇಂಜ್ ಆಗ್ತಿದ್ದಂಗೆ ಅದ್ರ ಬಗ್ಗೆ ನಮ್ಗೆ ಜಾಸ್ತಿ ಏನೂ ಗಮನ ಕೊಡೋಕ್ಕಾಗಿರಲಿಲ್ಲ. ಬಟ್ ಲಕ್ಕೀಲಿ ಕಳೆದ ಕೆಲವು ವರ್ಷಗಳಿಂದ ಸ್ವಲ್ಪ ಸ್ಪೋರ್ಟ್ಸ್ ವೈಸಲ್ಲಿ, ಅದು ಕ್ರಿಕೆಟಲ್ಲಿ ಸ್ವಲ್ಪ ಕನ್ನಡ ಚಿತ್ರರಂಗ ಆ್ಯಕ್ಟಿವ್ ಆಗಿದೆ. ಸೊ ಯಾವಾಗ ಯಾವಾಗ ಗ್ಯಾಪ್ ಸಿಗುತ್ತೆ ಒಂದು ಆಡೋ ಒಂದು ಪ್ರಯತ್ನ ಇವಾಗ.
ಮುಂಬೈನಲ್ಲಿ ಆಡ್ತಾ ಇದ್ದೀರಾ, ನಮ್ಮ
Dubai.
Dubai, Dubai. ಹಾಂ, ಸೊ Dubai ಅನ್ನೋದು ನಮಗೆ ಎಷ್ಟು, ನಮಗೆ ಯೂಶ್ವಲಿ ಕನ್ನಡ ಸಿನಿಮಾ ಆಗಿರಲಿ ಎಲ್ಲದಕ್ಕೂ ತುಂಬ ಪ್ರೋತ್ಸಾಹ ಕೊಡೋಂಥ ಒಂದು ಜಾಗ ಅದು ಸಿನಿಮಾ ಚಿತ್ರರಂಗ ಅಂತ ಬಂದಾಗ. ಈಗ ಅವರು ಕ್ರಿಕೆಟ್ಗೂ ಪ್ರೋತ್ಸಾಹ ಕೊಡ್ತಾರೆ, ತುಂಬ ಖುಷಿ ಇದೆ. ಆ್ಯಂಡ್ ಶಾರ್ಜಾ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಅಂತ ಅನ್ನೋದು ಎಂತೆಂಥ ಮ್ಯಾಚಸ್ ನೋಡಿದ್ದೀವಿ ನಾವು, ಎಂತೆಂಥ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ನ ಶಾರ್ಜಾ ಸ್ಟೇಡಿಯಮಲ್ಲಿ ಆಗೋ ವಿಟ್ನೆಸ್ ಮಾಡಿದ್ದೀವಿ ನಾವು. ಸೊ ಅಂತ ಅದ್ಭುತವಾದಂಥ ಒಂದು ಸ್ಟೇಡಿಯಮಲ್ಲಿ ನಮ್ಮನ್ನೆಲ್ಲ ಕರ್ಕೊಂಡೋಗಿ ಆಡಿಸ್ತಿರೋದು ಇನ್ನೊಂದು ಬಹಳ ದೊಡ್ಡ ಹೆಮ್ಮೆ ಹಾಗೂ ಖುಷಿ ಎರಡು ಇದೆ.
Tharun sir, CCL as a player ಆಗಿ ನೀವು ಪಾರ್ಟಿಸಿಪೇಟ್ ಮಾಡಿದ್ರೆ KCL ಯಾವ ರೋಲ್ ನೋಡ್ತಾ ಸರ್?
ಇಲ್ಲಿ ಇವಾಗ KCL ಕೂಡ ನಾನೊಬ್ಬ ಕ್ರಿಕೆಟರ್ ಆಗೇನೆ ಇರ್ತೀನಿ ಈಗ. ಸೊ ಐಕಾನ್ ಪ್ಲೇಯರ್ ಅಂತ ತೊಗೊಂಡಿದ್ದಾರೆ ನಮ್ಮ ಟೀಮಲ್ಲಿ. ಸೊ ನಮ್ಮ ಟೀಮ್ ಓನರ್ ರಘುಭಟ್ ಸರ್ ಇದ್ದಾರೆ, ಆಮೇಲೆ ಮುನೇಗೌಡರು ಅವರಿಬ್ಬರು ನಮ್ಮ ಟೀಮ್ ಓನರ್ ಇದ್ದಾರೆ. ಸೊ ಹಾಗಾಗಿ ಒಂದು ಐಕಾನ್ ಪ್ಲೇಯರ್ ಆಗಿ ನಾನು ಆ ಟೀಮಿಗೆ ಬಂದಿದ್ದೀನಿ ಈಗ.
CCL ಅಲ್ಲಿ ಒಳ್ಳೆ ಬೌಲರ್ ಆಗಿದ್ರಿ ಸರ್, ಇಲ್ಲೂ ಹೇಗೆ?
ಸೊ ಅದು ಒಳ್ಳೆ ಬೌಲರ್ ಆಗಿದೆ ಸರ್, ಒಳ್ಳೇದು ಕೆಟ್ಟದ್ದು ಗೊತ್ತು, ಅವತ್ತಿನ ಡೇ ಅವತ್ತಿನ ಮ್ಯಾಚ್ಗೆ ಅದು ಹೆಂಗೆ ಅನ್ನೋದ್ರ ಮೇಲೆ ಲೆಕ್ಕ ಆಗುತ್ತೆ. ಬಟ್ ಅಫ್ಕೋರ್ಸ್ ಇಲ್ಲೂ ಅದೇ ಒಂದು ರೋಲ್ ಪ್ಲೇ ಮಾಡ್ತೀನಿ ನಾನು. ಸೊ ಅದು ಖುಷಿ ಇದೆ.
ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಸರ್ ಸ್ಟಿಲ್?
ಅದು ಇದು ಯಾವಾಗ ಶುರು ಆಗುತ್ತೆ ಅವಾಗ ಒಂದು 2 ವೀಕ್ಸ್ 3 ವೀಕ್ಸಿಂದ ಒಂಚೂರು ಟಚ್ಚಿಗೆ ಬರ್ತೀವಿ ನಾವು. ಸೊ ಥ್ರೂ ಔಟ್ ಕೊಡೋಕ್ಕಾಗಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಬೆಳಗ್ಗೆನೋ ಈವ್ನಿಂಗೋ ಒಂದು 1-2 ಅವರ್ಸ್ ಇದಕ್ಕೆ ಅಂತಲೇ ಪ್ರಾಕ್ಟೀಸ್ ಹೋಗಿ ಹೋಗ್ತೀವಿ ನಾವೆಲ್ಲ.
ಸರ್, ಶೂಟಿಂಗ್ನ ಬಿಸಿ ಶೆಡ್ಯೂಲ್ನಲ್ಲೂ ಕೂಡ ಎಲ್ಲರೂ ಕೂಡ, ಅಂದರೆ ಚಿತ್ರರಂಗದ ಎಲ್ಲ ಕಲಾವಿದರು ಒಟ್ಟಾಗಿ ಈ ರೀತಿ ಸ್ಪೋರ್ಟ್ಸಲ್ಲಿ ಭಾಗಿಯಾಗುವಂಥದ್ದು, ಒಟ್ಟಾಗಿ ಸೇರುವಂಥದ್ದು ಒಂದು ಉತ್ತಮವಾದ ಬೆಳವಣಿಗೆ.
ಸರ್, ಏನಂದರೆ ನಮಗೆ ಯೂಶಲಾಗಿ ಸಿಗೋದಕ್ಕೆ ಅವಕಾಶಗಳು ಸಿಗಲ್ಲ ನಮ್ಮಲ್ಲಿ. ಯಾವುದೋ ಅವಾರ್ಡ್ ಫಂಕ್ಷನ್ ಆಗಬೇಕು, ಅವಾರ್ಡ್ ಫಂಕ್ಷನ್ ಯಾವಾಗೋ ಒಂದು ಸತಿ, ವರ್ಷಕ್ಕೆ ಒಂದು ಸತಿನೇ ಯಾವಾಗೋ ಆಗಿರುತ್ತೆ, ಅಲ್ಲೇ ಭೇಟಿ ಆಗಬೇಕು. ಇಲ್ಲಿ ಯಾವುದೋ ಒಂದು ಫಂಕ್ಷನ್ನು ಆ ಥರದ್ದು ನನಗೆ ಲಾಸ್ಟ್ ಹಾಗೆ ಆಗಿದ್ದು. ನಂದು ಮದುವೆ ಆದಾಗ ನನಗೆಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಅದು ಹೇಳಿದ್ದು, ನನ್ನ ಸಿನಿಮಾದವರೆಲ್ಲ ಎಷ್ಟೋ ದಿವಸ ಆಗಿತ್ತು ಎಲ್ಲರೂ ಒಂದು ಕಡೆ ಸೇರಿ ಈ ಥರದ್ದು ಅಂತ ಅಂದ್ಬಿಟ್ಟು. ಸೊ ಆ ಥರ ತುಂಬ ಕಮ್ಮಿ ಅವಕಾಶಗಳು ಸಿಕ್ಕಿರುತ್ತೆ. ಈ ಥರ ಸ್ಪೋರ್ಟ್ಸಿಗೆ ಸೇರಿದಾಗ ನೋಡಿ, 10 ಟೀಮು, 15 ಜನ ಒಂದೊಂದು ಟೀಮಲ್ಲಿ, 150 ಜನ, ಆಲ್ಮೋಸ್ಟ್ 150-200 ಜನ ನಾವು ಒಂದು ಕಡೆ ಸೇರ್ತೀವಿ ಅಂತಂದಾಗ ಅದಕ್ಕಿಂತ ಇನ್ನೊಂದು ಖುಷಿ ಇನ್ನೇನಿದೆ ಹೇಳಿ.
Thank you sir, thank you sir.
Thank you, thank you, thank you sir.
ನಿಮ್ಮ ಟೀಮ್ ಜೊತೆ ಅಂದರೆ ಚಿತ್ರರಂಗದ ಎಲ್ಲ ಟೆಕ್ನಿಷಿಯನ್ ಜೊತೆ cricket ಆಡ್ತಾ ಇದ್ದಾರೆ, ಸೊ ಏನು?
ಇಲ್ಲ, ತುಂಬ ಖುಷಿಯಾಗುತ್ತೆ. ಫಸ್ಟ್ ಆಫ್ ಆಲ್ ನಾನು ಯಾರಿಗೆ thanks ಹೇಳೋ ಮುಂಚೆ ನಮ್ಮ ನಕ್ಷತ್ರ ಮಂಜು ಸರ್ಗೆ thanks ಹೇಳಬೇಕು. ಯಾಕಂದರೆ ಈ ಪ್ರತಿ ಸಲ ಆ್ಯಸ್ ಅ ಕ್ಯಾಪ್ಟನ್ ಆಗಿರ್ಬೋದು, ಆ್ಯಸ್ ಅ ಪ್ಲೇಯರ್ ಆಗಿರ್ಬೋದು, ಆ್ಯಸ್ ಅ ಫ್ಯಾಮಿಲಿ ಆಗಿರ್ಬೋದು, ನಮ್ಮ ಜೊತೆ ನಿಂತಿದ್ದಾರೆ ಅವರು. ಅದೇ ರೀತಿ ಇದೊಂದು ಇನ್ನೊಂದು ಜರ್ನಿ ನಕ್ಷತ್ರ ಫ್ಯಾಮಿಲಿ ಜೊತೆ. ಸ್ಟಾರ್ಟ್ ಆದಾಗ ಎಲ್ಲೋ ಒಂದು ಕಡೆ ನಕ್ಷತ್ರ ನಮ್ಮ ಓನರು, ನಮ್ಮ ಟೀಮು ಅಂತ ಅಂದ್ಕೊಂಡಿದ್ವಿ. ಅದು ಇವಾಗ ನಮ್ಮ ಅಂದರೆ ನಾವೇ ಅದಕ್ಕೆ ಓನರು, ನಾವೇ ಇದು ಅನ್ನೋ ಫೀಲಿಗೆ ಪಾಪ ಮಂಜು ಸರ್ ಸಪೋರ್ಟ್ ಮಾಡ್ತಾರೆ ಎಲ್ರಿಗೂ. And he himself is a fantastic player. Yes, of course, this is I think sixth time ಬೇರೆ ಬೇರೆ ಟೂರ್ನಮೆಂಟ್ಸು ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇರೋದು. KCL first time Dubai ಅವರು ಟೀಮು ಎಲ್ಲ ಸೇರಿ ಮಾಡ್ತಾ ಇರೋದು ತುಂಬ ಖುಷಿ ಆಗ್ತಾಯಿದೆ. ಎಸ್ಪೆಷಲಿ ನಕ್ಷತ್ರ ಟೀಮ್ ಜೊತೆ ಆಡೋಕ್ಕೆ ಖುಷಿ ಖುಷಿ ಆಗ್ತಾಯಿದೆ. ಲೈಕ್ ನೀವು ಹೇಳ್ದಂಗೆ ಎಲ್ಲ ಫಿಲ್ಮ್ ಇಂಡಸ್ಟ್ರಿಯವರೆಲ್ಲರೂ ಇದ್ದಾರೆ, ಫ್ರೆಂಡ್ಸು ಎಲ್ಲೋ ಒಂದು ಕಡೆ ಸಿಕ್ಕಿದ್ದೀವಿ, ಟೆಕ್ನಿಷಿಯನ್ಸ್ ಇದ್ದಾರೆ, ಆರ್ಟಿಸ್ಟ್ಗಳಿದ್ದಾರೆ. ಸೊ ತುಂಬ ಕಾಂಪಿಟೇಟಿವ್ ಸ್ಪೋರ್ಟ್ ನಡೆಯುತ್ತೆ. Happy happy about it. ನಮ್ಮ ಮಂಜು ಸರ್ ಜೊತೆ ಆಡ್ತಾ ಇರೋದು ಇನ್ನೂ ಖುಷಿ.
ಬಿಗ್ ಸ್ಟೇಡಿಯಂನಲ್ಲಿ ಆಡ್ತಿದ್ದೀರಾ, ಅದೊಂದು ಡ್ರೀಮ್ ಇರುತ್ತೆ ಎಲ್ಲರಿಗೂ.
ಸರ್, ಈಗ
ಹಾಂ, ಅದೇ ಈಗಾಗಲೇ ಆಡಿದ್ದೀವಿ ಅಲ್ಲಿ. I think, I don't know, ಶಾರ್ಜಲ್ಲಿ ಆಡ್ತಾ ಇರಬೇಕು. ಸೊ ತುಂಬ ಖುಷಿ ಆಗುತ್ತೆ, ಯಾಕಂದರೆ ಅದೊಂದು ಆಲ್ರೆಡಿ ಆಡಿರೋದು ಒಂದು ನೋಡಿದ್ದೀವಿ ಆ ಜಾಗ, ತುಂಬ ಪಾಸಿಟಿವ್ ವೈಬ್ಸ್ ಇದೆ. ಸೊ ಇದು ಟೂರ್ನಮೆಂಟ್ ಒಳ್ಳೇದಾಗಲಿ. ನಾವು ಲೈಕ್ ಎವ್ರಿ ಟೈಮ್ ನಕ್ಷತ್ರ ಒಂದೇ ಹೇಳೋದು, we are here to play competitive sport. ಚೆನ್ನಾಗಿ ಆಡಬೇಕು, what ever said and done. ಈ ಪೊಲಿಟಿಕ್ಸು ಇದು ಇನ್ನೊಂದು ಮಾಡದೆ ನೀಟಾಗಿ ಚೆನ್ನಾಗಿ ಆಡಿದ್ರೆ ಖುಷಿ ಸರ್.
ಪ್ಲೇಯರ್ ಆಗಿರ್ತಾರ, ಕ್ಯಾಪ್ಟನ್ಸ್ ಆಗಿರ್ತಾರೆ?
ನಮ್ಮ ಟೀಮಲ್ಲಿ ಕ್ಯಾಪ್ಟನ್ ಅಂತ ಕೊಟ್ಟಿದ್ದಾರೆ, but end of the day ನಮ್ಮ ಲೀಡ್ರ್ ಇವರೇ. ಅವರು ಗ್ರೌಂಡಲ್ಲಿ ನಾವು ಅವರೇ ಲೀಡ್ ಮಾಡ್ತಾರೆ, ಯಾಕಂದರೆ ತುಂಬ ಚೆನ್ನಾಗಿ ನಾಲೆಜಬಲ್ಲು, ನಮ್ಮೆಲ್ಲರಿಗಿಂತ ಜಾಸ್ತಿ ನಾಲೆಜ್ ಇರೋದ್ರಿಂದ ಹೊಂದಾಣಿಕೆ ಮಾಡ್ಕೊಂಡು ಆಡ್ಕೊಂಡು ಹೋಗ್ತೀವಿ.
ಯಾರ್ಯಾರು ಇರ್ಬೋದು ಅಂತ ಗೊತ್ತಿಲ್ಲ ನಿಮ್ಮ ಟೀಮಲ್ಲಿ?
ನಮ್ಮ ಟೀಮಲ್ಲಿ ಆ್ಯಸ್ it is ಇವಾಗ Manju sir as a owner, ನಾನು as a captain, vice captain Vyasraj ಅಂತ, ತುಂಬ ಒಳ್ಳೆ ಸಿಂಗರು, ನೂರಾರು ಹಾಡುಗಳು ಹಾಡಿದ್ದಾರೆ. ಸೊ ಅವ್ರು ವೈಸ್ ಕ್ಯಾಪ್ಟನ್ ಆಗಿ ಆಡ್ತಾ ಇದ್ದಾರೆ. ರವಿ ಚೇತನ್ ಅವರು ನಮ್ಮ ಸೀನಿಯರ್ ಅವರು, ಐಕಾನ್ ಪ್ಲೇಯರಾಗಿ ಆಡ್ತಾ ಇದ್ದಾರೆ.
ಸರ್, ಈಗ ಕಿಚ್ಚ ಸುದೀಪ್ ಅವ್ರ ನೇತೃತ್ವದಲ್ಲಿ ನೀವು ಆಡ್ತಾ ಇದ್ರಿ.
ಹ್ಞೂ
ಈಗ ನೀವು ಹೋಗಿ ಅಲ್ಲಿ Dubai ಲಿ ಆಡ್ತಾ ಇರೋದ್ರಿಂದ ಸರ್ ಏನು ಬರ್ತಾ ಇಲ್ಲ ಅಲ್ಲಿ, ಬಟ್ ನೀವು ಅಲ್ಲಿ ಆಡ್ತಾ ಇರೋದ್ರಿಂದ ನೀವು ಬ್ಯಾಟ್ಸ್ಮನ್ ಆಗಿರ್ತೀರಾ ಹೇಗೆ ಅಂತ?
ಹ್ಞೂ
ಯಾಕಂದ್ರೆ ಈ ಟೀಮಲ್ಲಿ ಬ್ಯಾಟ್ಸ್ಮನ್ ಆಗಿದ್ರಿ, ಒಳ್ಳೆ ಬ್ಯಾಟ್ಸ್ಮನ್ ಆಗಿ.
ಇಲ್ಲ, ಅಲ್ಲೂ ಆ ಟೂರ್ನಮೆಂಟ್ ಆಡಿದಾಗಲೂ ಆಲ್ರೌಂಡ್ರಾಗೇ ಇದ್ದೆ. ಲೈಕ್ ಇವಾಗ ನಮ್ಮ ಸುದೀಪ್ ಸರ್ ನಾನು ಹೇಳ್ದಂಗೆ he is very strict on ground. Likewise ನಮ್ಮ ಮಂಜು ಸರು ಇಲ್ಲೂ <laughs> ಸ್ಟ್ರಿಕ್ಟ್ ಆನ್ ಗ್ರೌಂಡು. ಅಲ್ಲಿ ಎಲ್ಲ ಸುದೀಪ್ ಸರ್ ನೋಡಿ ಎದುರ್ತಾ ಇದ್ರು ಬಾಲ್ ಬಂದರೆ, ಇಲ್ಲಿ ಅಂದರೆ ಫಾರ್ ಅ ಸ್ಪೋರ್ಟ್, ಅಂದರೆ ಬೇರೆ ಏನಿಲ್ಲ. ಅವರು ಅಷ್ಟೇ, ಅವರಿಂದ ತುಂಬ ಕಲ್ತಿದ್ದೀವಿ, ಮಂಜು ಸರಿಂದ ತುಂಬ ಕಲ್ತಿದ್ದೀವಿ, ಪ್ರತಿಯೊಬ್ಬರು ವ್ಯಕ್ತಿಯಿಂದ ತುಂಬ ಕಲ್ತಿದ್ದೀವಿ. Cricket it's also learning game. Every day ಒಂದು ಶಾಟ್ ಆಗಿರ್ಬೋದು, ಒಂದು ವ್ಯಕ್ತಿರಾಗಿರ್ಬೋದು, ಏನೋ ಒಂದು ಕಲಿತಾನೆ ಇರ್ತೀವಿ. ಅದು ಒಳ್ಳೆ ಕಲ್ತ್ರೆ ಆಯಿತು ಸರ್. ಎಲ್ಲೋ ಒಂದು ಕಡೆ ಚೀಟಿಂಗ್ ಮಾಡದೆ, ಮೋಸ ಮಾಡದೆ, ಎಲ್ಲೋ ಮ್ಯಾಚ್ ಫಿಕ್ಸಿಂಗ್ ಮಾಡದೆ ನೀಟಾಗಿ ಆಡಿದ್ರೆ ಸಾಕು ಸರ್, ಅಷ್ಟೇ.
Thank you, thank you.
Thank you.
Tournament Siraj, Mayur master, Imran ಮತ್ತು ಶ್ರೀನಿಧಿ ಅವ್ರಿಗೆ ನಾನು ಕಂಗ್ರಾಟ್ಸ್ ಹೇಳ್ತೀನಿ. ಇದು ಬಿಗ್ ಸಕ್ಸಸ್ ಆಗಲಿ, ಚೆನ್ನಾಗಿ ನಡೀಲಿ. So I wish to all the team and
ನಿಮಗೆ ಜಾಸ್ತಿ ಜವಾಬ್ದಾರಿ ಇರುತ್ತೆ.
of course ಅದು ನಮ್ಮ ಕ್ಯಾಪ್ಟನ್ ಮಿಸ್ಟರ್ ರಾಹುಲ್ ತಗೊಳ್ತಾರೆ. ಸೊ ಅದಕ್ಕೆ ಅವ್ರಿಗೆ ನಾನು ಫುಲ್ ಅವ್ರ ಸಪೋರ್ಟ್ ಆಗಿರ್ತೀನಿ. ಸೊ ನಾವು ಇದಕ್ಕಿಂತ ಚೆನ್ನಾಗಿ ಕಾಂಬಿನೇಷನ್ ವರ್ಕೌಟ್ ಆಗಿದೆ. So we continue here also. Thank you, thank you.
ಮಾಡಿದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ. ಹೀಗಾಗಿ ಸ್ವಲ್ಪ ತಡ ಆಗಿದೆ. ಹೀಗಾಗಿ ಅದಕ್ಕೋಸ್ಕರ ನಿಮ್ಮೆಲ್ಲರ ಬಳಿಯಲ್ಲಿ ನಾನು ವಿನಮ್ರವಾಗಿ ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. ದಯಮಾಡಿ ಕ್ಷಮಿಸಿ. ಈ ಒಂದು KCL ಅನ್ನೋದೇನಿದೆ ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, Karnataka Celebrity League ಅಂತ. ಇದನ್ನ ಈ ಒಂದು ಕನಸು ಏನು ಅಂತ ಹೇಳಿದ್ರೆ, ರೂವಾರಿಗಳು ನನ್ನ ಮಿತ್ರರಾದಂತಹ ಸಿರಾಜ್ ಅವರು ಮತ್ತೆ ಶ್ರೀನಿಧಿ ಅವರು, ಇವರು Dubai ನಿವಾಸಿಗಳು, ಅನಿವಾಸಿ ಕನ್ನಡಿಗರು. ಇವರು ಬಹಳ ವರ್ಷಗಳಿಂದ ಮತ್ತೆ ಇಮ್ರಾನ್ ಅವರು ಬಹಳ ವರ್ಷಗಳಿಂದ ಅಲ್ಲೇ ನೆಲೆಸಿ ನಮ್ಮ ಕರ್ನಾಟಕ ಇರ್ಬೋದು, ದಕ್ಷಿಣ ಭಾರತ ಇರ್ಬೋದು, ದೇಶದ ಯಾವುದೇ ಮೂಲೆಯಲ್ಲಿ Dubai ಇರುವಂತಹ ಯಾವುದೇ ಕಾರ್ಯಕ್ರಮಗಳಿರ್ಬೋದು, ಅದನ್ನ ಸುಮಾರು 15-16 ವರ್ಷಗಳಿಂದ ಬಹಳ ಅಚ್ಚುಕಟ್ಟಾಗಿ ಹಲವಾರು ಕಾರ್ಯಕ್ರಮಗಳನ್ನ ನಡೆಸ್ಕೊಂಡ್ ಬಂದಿದ್ದಾರೆ. ಮುಂಚೆ ಅವರು ಈ ಒಂದು ಕನಸಿಟ್ಕೊಂಡಿದ್ರು, ನಾವ್ಯಾಕೆ ಒಂದು Karnataka Celebrity League ಅಂದ್ರೆ ಕರ್ನಾಟಕ ಚಿತ್ರರಂಗಕ್ಕೆ ಸಂಬಂಧಪಟ್ಟಂತಹ ಒಂದು ಕಲಾವಿದರಿಗಿರ್ಬೋದು, ತಂತ್ರಜ್ಞರಿರ್ಬೋದು, ಅವ್ರಿಗೆಲ್ಲ ನಾವು ಯಾಕೆ ಇಲ್ಲಿ ಆನಿವಾಸಿ ಕನ್ನಡಿಗರಾಗಿ ಒಂದು ಕ್ರೀಡೆಯನ್ನು ಆಯೋಜನೆ ಮಾಡಬಾರ್ದು ಅಂತ ಒಂದು ಕನಸಿಟ್ಕೊಂಡಿದ್ರು. ಅದರ ಮೊದಲೇ ಹೆಜ್ಜೆನೆ ಈ ಒಂದು Karnataka Celebrity League. ಅದು 28ರಿಂದ ಏಪ್ರಿಲ್ 28ರಿಂದ ಮೇ 3ರ ತನಕ Dubai ನ ಶಾರ್ಜಾ cricket ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ಇದು ಚಿತ್ರರಂಗಕ್ಕೆ ಸಂಬಂಧಪಟ್ಟಂತ ಎಲ್ಲ ವಿಭಾಗಗಳಲ್ಲಿ ಕಲಾವಿದರುಗಳು, ತಂತ್ರಜ್ಞರು, ನಿರ್ಮಾಪಕರುಗಳು, ನಿರ್ದೇಶಕರುಗಳು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಇದು ಅಪ್ಪಟವಾಗಿ ಚಿತ್ರರಂಗದಲ್ಲಿ ಇರತಕ್ಕಂತಹ ಸೆಲೆಬ್ರಿಟಿಗಳಿಗೆ, ಎಲ್ಲ ಡಿಪಾರ್ಟ್ಮೆಂಟ್ ಸೆಲೆಬ್ರಿಟಿಗಳಿಗೇನೆ ಸೀಮಿತವಾದಂಥದ್ದು. ಇದರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಬೇರೆ ಸಂಬಂಧ ಇಲ್ಲದೇ ಇರೋರು ಯಾವುದೇ ರೀತಿಯಲ್ಲಿ ಭಾಗವಹಿಸ್ತಾ ಇಲ್ಲ. ಇದು ಪ್ಯೂರ್ಲಿ 100% ಕನ್ನಡ ಚಿತ್ರರಂಗದ ಸೆಲೆಬ್ರಿಟಿಗಳಿಗೆ ಮಾಡ್ತಿರುವಂಥದ್ದು. ಇದಕ್ಕೋಸ್ಕರವಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೋತೇನೆ, ನಿಮ್ಮ ಸಹಕಾರ ಇರಲಿ. ಈ ಒಂದು ನಾವೊಂದು ಬಹಳ ದೂರದ ಒಂದು ದೃಷ್ಟಿಯನ್ನು ಇಟ್ಕೊಂಡಿದ್ದೀವಿ. ಇದೆಲ್ಲದಕ್ಕೂ ನಿಮ್ಮ ಸಹಕಾರ ಬೇಕು ಅಂತ ಕೋರ್ತಾ ಇದ್ದೀನಿ.
ಅವ್ರಿಗೆ ತುಂಬ ಹೃದಯದ ಧನ್ಯವಾದ. ನೀವೆಲ್ಲರೂ ಇಲ್ಲಿ ತನಕ ಬಂದಿದ್ದೀರಾ. Karnataka Celebrity League ಅನ್ನೋ ಒಂದು ಕನಸನ್ನು ಪೂರ್ತಿ ಮಾಡಲಿಕ್ಕೆ ಫಸ್ಟ್ ಸ್ಟೆಪ್ ನಾವು ಮುಂದೆ ಹಾಕ್ತಾ ಇದ್ದೀವಿ. ಅದರಲ್ಲಿ ನಿಮ್ಮೆಲ್ಲರ ಸಹಕಾರ ತುಂಬ ಮುಖ್ಯವಾಗಿದೆ ಅಂತ ಹೇಳ್ತಾ, ಆಲ್ರೆಡಿ ಮಯೂರ್ ಸರ್ ಅವರು ಆಲ್ರೆಡಿ ಹೇಳಿದ್ದಾರೆ ಮಾಸ್ಟ್ರು, ಯಾಕಾಗಿ ನಾವು Karnataka Celebrity League ಮಾಡ್ತಾ ಇದ್ದೀವಿ ಅಂತ. ಆನಿವಾಸಿ ಕನ್ನಡಿಗರು ಅನ್ನೋದು ಹೇಗೆ ಹುಟ್ಟು, ಹೇಗೆ ಬೆಳೆದು ಬಂತು ಅಂತ ನಾನು ಹೇಳ್ತೀನಿ. ಜಾಸ್ತಿಯಾಗಿ ಕನ್ನಡಿಗರೆಲ್ಲ ಕಡೆ ಕೂಡ ನಾವು ಒಂದಾಗಿ ಸೇರಿದ್ದೀವಿ. ಅದು ಎಲ್ಲೇ ನೀವು ಲಂಡನ್ ಆಗಿರಲಿ, US ಆಗಿರಲಿ, UK ಆಗಿರಲಿ, ಅಥವಾ ನಮ್ಮ ಯಾವುದೇ ಗಲ್ಫ್ ರಾಷ್ಟ್ರ ಆಗಿರಲಿ, ನಾವು Dubai ಯಲ್ಲಿರುವಾಗ ನಾರ್ಮಲ್ ಆಗಿ ಪ್ರಾಬ್ಲಮ್ ಬರುವಾಗ ಮಾತ್ರ ನಾವೆಲ್ಲ ಒಂದಾಗ್ತೀವಿ ಅಂತ ನಿಮ್ಗೆ ಗೊತ್ತು. ಹಾಗೇನೆ ಕೋವಿಡ್ ಅನ್ನೋದು ಬಂದಾಗ ಎಲ್ಲ ಜನರಿಗೂ ತುಂಬ ಪ್ರಾಬ್ಲಮಲ್ಲಿದ್ದರು. ಒಂದೇ ಒಂದು ಫ್ಲೈಟ್ ಅರೇಂಜ್ಮೆಂಟ್ ಇರಲಿಲ್ಲ. ಅರ್ಜೆಂಟಾಗಿ ಬರುವವರಿಗೆ, ಕರ್ನಾಟಕದವರಿಗೆ ಯಾವುದೇ ಒಂದು ಅರೇಂಜ್ಮೆಂಟ್ ಇರಲಿಲ್ಲ. ಆಗ ಅದಕ್ಕಿಂತ ಮುಂಚೆ ನಾವು ಒಂದು ಈವೆಂಟ್ ಮಾಡಬೇಕು ಅಂತ ಅನಿವಾಸಿ ಕನ್ನಡಿಗರು, Dubai ಅನಿವಾಸಿ ಕನ್ನಡಿಗರು ಅಂತ ಹುಟ್ಟಿ ಹಾಕಿದ್ವಿ. ಅದು ಯೂಸ್ ಬಿದ್ದದ್ದು ಕೋವಿಡ್ ಟೈಮಲ್ಲಿ. ನಮ್ಮ ಆಗಿನ CM ಅವರೊಟ್ಟಿಗೆ ಮಾತಾಡಿಕೊಂಡು ಫಸ್ಟ್ ಫ್ಲೈಟ್ ಅರೇಂಜ್ಮೆಂಟ್ ಮಾಡಿದ್ದು Dubai ಅನಿವಾಸಿ ಕನ್ನಡಿಗರು. ಯಾರಿಗೆಲ್ಲ ಎಮರ್ಜೆನ್ಸಿ ಇದೆ, ಅದು ಪ್ರೆಗ್ನೆನ್ಸಿ ಆಗಿರ್ಬೋದು ಅಥವಾ ಮೆಡಿಕಲ್ ಎಮರ್ಜೆನ್ಸಿ ಆಗಿರ್ಬೋದು, ಅವ್ರಿಗೆ ಆಗಿ ಸ್ಪೆಷಲ್ ಆಗಿ ಫ್ಲೈಟ್ಸ್ ಅರೇಂಜ್ಮೆಂಟ್ ಮಾಡಿ ಒಂದು ಫ್ಲೈಟ್ ಆದ ನಂತರ ಕಂಟಿನ್ಯೂಸ್ ಆಗಿ ನಾವು ವೀಕ್ಲಿ ಫ್ಲೈಟ್ಸ್ ಕೂಡ ಬಿಟ್ಟಿದ್ವಿ. ಅದು ಕರ್ನಾಟಕ ಲೆವೆಲ್ಗೆ ಜಾಸ್ತಿ ಆಗಲಿಲ್ಲ ಅಂದರೂ ಕೋಸ್ಟಲ್ ಕರ್ನಾಟಕ ಆಗಿರಲಿ, ಅಂದರೆ ಜಾಸ್ತಿ ಜನ ಅಲ್ಲಿಂದಿರೋದು, ನಾವು ಕೂಡ ಕೋಸ್ಟಲ್ ಕರ್ನಾಟಕದವರು.
ತುಂಬ ಜನ ಅವ್ರಿಗೆ ನಾವು ಫ್ಲೈಟ್ಸ್ ಅರೇಂಜ್ಮೆಂಟ್ ಮಾಡಿದ್ವಿ. ಅದಾದ ನಂತರ ನಮ್ಮ ಸೋಷಿಯಲ್ ವರ್ಕ್ ಆಗಿ ಕಂಟಿನ್ಯೂ ಆಯಿತು. ಅದೇ ರೀತಿ ನಾವು ಈವೆಂಟ್ಸ್ ಯಾವುದೇ ಯಾವುದೇ ಕನ್ನಡ ಇಂಡಸ್ಟ್ರಿ ಆಗಿರಲಿ, ಯಾವುದಾದ್ರೂ ಬಂದರೆ ಅಲ್ಲಿ ನಮ್ಮಿಂದ ಆಗುವ ಸಹಾಯವನ್ನು ನಾವು ಮಾಡ್ತಾ ಇದ್ವಿ. ಇದು ಹಿಂಗೇನೆ ಕಂಟಿನ್ಯೂ ಆಗುವಾಗ ನಾವು ಕೂತು ಮಾತಾಡ್ತಾ ಇದ್ವಿ. ಮಾತಾಡ್ತಾ ಇರುವಾಗ ಹೇಳಿದ್ದೆ, ನಾವು ಯಾಕೆ ಒಂದು ಎಲ್ಲ ಸೆಲೆಬ್ರಿಟಿಗಳನ್ನು ನಾವು Dubai ಕರೆಸಬಾರ್ದು ಅಂತ. ಸೆಲೆಬ್ರಿಟೀಸನ್ನು ಕರೆಸ್ಬೇಕಂದ್ರೆ ತುಂಬ ಕಷ್ಟ. ಈಗ ನೋಡಿದರೆ ತುಂಬ ಈಸಿಯಾಗಿ ಹೋಗಿದೆ. ಯಾಕಂತ ಹೇಳಿದರೆ cricket ಅನ್ನೋದು ಅಥವಾ ಸ್ಪೋರ್ಟ್ಸ್ ಅನ್ನೋದು ಒಂದು ಪ್ಲ್ಯಾಟ್ಫಾರ್ಮ್ ಆಗೋಗಿದೆ. ಎಲ್ಲ ಸೆಲೆಬ್ರಿಟೀಸ್ಗಳು ಬೇರೆ ಬೇರೆ ಫಿಲ್ಮು, ಬೇರೆ ಬೇರೆ ಮನೆತನ, ಬೇರೆ ಬೇರೆ ಏನೆಲ್ಲ ಹೇಳ್ತಾರೆ. ಆದರೂ cricket ಅನ್ನೋದು ಅಥವಾ ಸೆಲೆಬ್ರಿಟೀಸ್ ಅನ್ನೋ ಹೇಳುವಾಗ ಎಲ್ಲರೂ ಒಂದಾಗಿ ಬಂದರು. ನಾವು ತುಂಬ ಟೂರ್ನಮೆಂಟ್ಸ್ ನೋಡಿದ್ವಿ. ಇಂಥದ್ದು ಪ್ಲ್ಯಾಟ್ಫಾರ್ಮ್ ಸಿಗಬೇಕು ಅಂದರೆ ತುಂಬ ಜನರದ್ದು ಕ್ವಶನ್ ಇತ್ತು, ಏನಪ್ಪ ಎಷ್ಟು ಕ್ರಿಕೆಟು, ಎಷ್ಟು ಟೂರ್ನಮೆಂಟ್ಸು ಅಂತ. ಇದೇ ಒಂದು ಪ್ಲ್ಯಾಟ್ಫಾರ್ಮು, ನಿಮ್ಮ ಫಿಟ್ನೆಸ್ಸು ಹಾಗೆ ಕಂಟಿನ್ಯೂ ಆಗ್ತಾ ಹೋಗ್ತದೆ. ಎಲ್ಲ ಸೆಲೆಬ್ರಿಟೀಸ್ ಫಿಟ್ಟು ಕೂಡ ಆಗ್ತಾ ಇದ್ದಾರೆ. ಅದೇ ರೀತಿ ಅವ್ರು ಹೇಗೂ ಫಿಟ್ಟು, ಇನ್ನಷ್ಟು ಫಿಟ್ ಆಗ್ತಾ ಇದ್ದಾರೆ. ಅದೇ ರೀತಿ ಒಂದಾಗ್ತಾ ಇದ್ದಾರೆ. ಇದೇ ನೀವು ನೋಡ್ತಾ ಹೋದರೆ ಮುಂಚಿನ ಫಸ್ಟಿಂದ ಹೇಳ್ತಾ ಇದ್ದವರು ನಮ್ಮ ರಾಜ್ಕುಮಾರ್ ಸರ್ ಅವ್ರು ಹೇಳ್ತಾ ಇದ್ದದ್ದು ಅದೇ, ಎಲ್ಲರೂ ಒಂದಾಗಬೇಕು ಅಂತ. ಅದು ನೀವು ಅದೇ ಕಂಟಿನ್ಯೂ ಆಗಿ ಯಾರೇ ಸೆಲೆಬ್ರಿಟಿ ಹೇಳಿದ್ರು ಅವ್ರು ಹೇಳೋದು ಒಂದೇ, ಎಲ್ಲರೂ ಒಂದಾಗಿರ್ಬೇಕು ಅಂತ. ಅದೇ ಸೆಲೆಬ್ರಿಟಿ ಅವ್ರನ್ನ ಒಂದು ಮಾಡಲಿಕ್ಕೆ ನಮಗೂ ಒಂದು ಚಾನ್ಸ್ ಸಿಗಲಿ, ಎಲ್ಲರೂ ಒಂದೇ ಪ್ಲಾಟ್ಫಾರ್ಮಲ್ಲಿ ನೋಡುವ ಅಂತ Karnataka Celebrity League ಅಂತ ನಾವು ಅನೌನ್ಸ್ ಮಾಡಿದ್ವಿ. ಮೇಯ್ನ್ ಆಗಿ ಶ್ರೀನಿಧಿ ಅವರಿದ್ದಾರೆ. ಅವರು ಅದರದ್ದು ಫಸ್ಟಿಗೆ ಅದರದ್ದು ಸ್ಟೆಪ್ ತಗೊಂಡು ಅದಕ್ಕೆ ಮುಂದೆ ಹೋದರು. ನಾವು cricket ಅಂತ ನಮ್ಮ ಕಂಪನಿ ಇದೆ, ಆ ಥ್ರೂ ಅಲ್ಲಿ ನಾವು ಕೂಡ ಜಾಯ್ನ್ ಆಗಿ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೇವೆ. Thank you.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಸ್ವಲ್ಪ ತಡ ಆಯಿತು, ಪ್ಲೀಸ್ ಕ್ಷಮೆ ಇರಲಿ. ಸೊ ಈ Dubai ಅನಿವಾಸಿ ಕನ್ನಡಿಗರು ದುಬೈಯಲ್ಲಿ ಆಲ್ರೆಡಿ ನಮ್ಮ ಸಿರಾಜ್ ಅವರು ಹೇಳಿದಂಗೆ, ಮಯೂರ್ ಮಾಸ್ಟರ್ ಹೇಳಿದಂಗೆ, ಅಲ್ಲಿ ಏನೇ ಕಷ್ಟಗಳಿದ್ರೂ ನಾವು ನಮ್ಮ ಕನ್ನಡಿಗರಿಗೆ ಸ್ಪಂದಿಸ್ತೀವಿ, ನಮ್ಮ ಕೈಲಾಗಿದ್ದ ಸಹಾಯ ಮಾಡ್ತೀವಿ. ಸೊ ಸುಮಾರು ಎಷ್ಟೊಂದು ಇವೆಂಟ್ಗಳು ನಮ್ಮ ಕನ್ನಡದ ರಿಲೇಟೆಡ್ ನಾವು ಆಲ್ರೆಡಿ ಅಲ್ಲಿ ಮಾಡಿದ್ದೀವಿ, ಎಕ್ಸಿಕ್ಯೂಟಿವ್ ಮಾಡಿದ್ದೀವಿ. ಸೊ ಈ cricket ಅಂತ ಬಂದಾಗ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅದಕ್ಕೆ ಅಪಾರವಾದ ಒಂದು ಪ್ರೇಮ ಇದೆ, ಅದ್ರ ಮೇಲೆ ಒಂದು ನಂಬಿಕೆ ಇದೆ. ಸೊ ನಾವು ಯಾಕೆ ಒಂದ್ಸಲಿ ಮಾಡಬಾರ್ದು ಅಂತ ಯೋಚನೆ ಮಾಡಿ, ಡಿಸ್ಕಸ್ ಮಾಡಿ ಎಲ್ಲರ ಜೊತೆ ಇದು ಮಾಡೋಣ ಅಂತ ನಾವು ಕೈ ಜೋಡಿಸಿದಾಗ ಚಿತ್ರತಂಡದಿಂದ ತುಂಬ ಜನ ನಮ್ಗೆ ಸಪೋರ್ಟ್ ಮಾಡಿದ್ರು. ಸೊ ಹಾಗಾಗಿ ನಾವು ಇದನ್ನು ಕೈಗೆತ್ಕೊಂಡಿದ್ದೀವಿ. ಸೊ ನಮ್ಮ ಈ ಒಂದು ಈವೆಂಟ್ಗೆ ನಿಮ್ಮೆಲ್ಲರ ಸಹಾಯ, ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. Thank you.